ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಎಲ್ಲಿ ನೋಡಿದ್ರು ಫ್ರೀ ಬಸ್ ಬಂದ್, shaktiyojane ಬಂದ್ ಅಂತ ಎಲ್ಲಾ ಕಡೆ ಸುದ್ದಿ ವೈರಲ್ ಆಗ್ತಾ ಇದೆ. ಸೊ ಈಗ ಮೂವತ್ತನೇ ತಾರೀಕು ಅಂದ್ರೆ ಇದೇ ತಿಂಗಳು ಡಿಸೆಂಬರ್ ಮೂವತ್ತನೇ ತಾರೀಕಿನಂದು ಎಲ್ಲಾ ಒಂದು K S R T C ಆಗಿರಬಹುದು, ಬಿ ಎಂ ಟಿ ಸಿ ಆಗಿರಬಹುದು, ಎಲ್ಲಾ ಒಂದು ನೌಕರರು ಇದೀಗ ಮುಷ್ಕರ ಅಂದ್ರೆ ಬಂದ್ಗೆ ಏರ್ಪಡಿಸಿದ್ದಾರೆ. ಬಂದ್ ಅವತ್ತಿನ ದಿನ ಎಲ್ಲಾ ಬಸ್ಗಳು ಬಂದ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಒಂದು ಬಸ್ ಸಹಿತ ನಾವು ಆಚೆ ಕಡೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ, ಯಾವುದೇ ಬಸ್ ಓಡಾಡಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಮಧ್ಯೆ ಇದೀಗ ಸಿಎಂ siddaramaiahನವರು ಮಾತನಾಡಿದ್ದಾರೆ. ಈ ಬಗ್ಗೆ ಏನ್ ಹೇಳಿದ್ದಾರೆ, ಹಾಗೆ ಹೈಕೋರ್ಟ್ಗೂ ಸ್ವಲ್ಪ ಒಂದಿಷ್ಟು ಹೇಳಿಕೆಗಳು ಕೂಡ ಹೈಕೋರ್ಟ್ಗೆ ಕೊಟ್ಟಿದ್ದಾರೆ. ಸೊ ಏನ್ ನಡೀತಾ ಇದೆ ಈ ಒಂದು ಇದರಲ್ಲಿ, ಫ್ರೀ ಬಸ್ ಬಂದ್ ಮಾಡ್ತಾರಾ, ಏನಿದು ಸುದ್ದಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ, ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರಬಹುದು, ಫ್ರೀ ಬಸ್ ಬಂದ್ ಮಾಡ್ತೀವಿ ನಾವು, ನಮಗೆ ಶಕ್ತಿ ಯೋಜನೆಯಿಂದ ತುಂಬಾನೇ ಲಾಸ್ ಆಗ್ತಾ ಇದೆ ಅಂದ್ರೆ K S R T C ಸಿಬ್ಬಂದಿಗಳು ಎಲ್ಲರೂ ಕೂಡ ಈಗ ರೊಚ್ಚಿಗೆದ್ದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಶಕ್ತಿ ಯೋಜನೆಯಲ್ಲಿ ಇನ್ನೂ ಕೂಡ ಸಾವಿರ ಕೋಟಿ ರೂಪಾಯಿ ನೀವು ಬಿಡುಗಡೆ ಮಾಡಬೇಕು, ಅದು ಕೂಡ ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿದ್ದೀರಾ ಅಂತ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಇದೊಂದೇ ಅಲ್ಲ, ಇದರ ನಂತರ ಅವರ ಒಂದು ಪಿ ಎಫ್ ಹಣ ಕೂಡ ಯಾರಿಗೂ ಕೂಡ ಇನ್ನೂ ನೌಕರರಿಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಕೂಡ ಕೊಡಬೇಕು ನೀವು. ಹಾಗೆ ನಮ್ಮ ಒಂದು ಸ್ಯಾಲರಿಯಲ್ಲಿ ನೀವು ಇಪ್ಪತ್ತೈದು ಪರ್ಸೆಂಟ್ ಏರಿಕೆಯನ್ನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇದೆಲ್ಲ ಕೂಡ ಒಂದು ಕೆ ಎಸ್ ಆರ್ ಟಿ ಸಿಬ್ಬಂದಿಯವರ ಒಂದು ಬೇಡಿಕೆಗಳಾಗಿದೆ. ಸೊ ಈ ಬೇಡಿಕೆಗಳ ಬಗ್ಗೆ ಈಗ ಸಿಎಂ siddaramaiah ಆಗಲಿ ಅಥವಾ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಯಾವುದೇ ಒಂದು ಸ್ಪಷ್ಟನೆಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ಸೊ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ ಅಂದ್ರೆ ಅವ್ರೇನ್ ಮಾಡ್ತಾ ಇದ್ದಾರೆ, ಇವಾಗ ಬಂದ್ ಮಾಡ್ತಾ ಇದ್ದಾರೆ. ಯಾವಾಗ ಅಂದ್ರೆ ಡಿಸೆಂಬರ್ ಮೂವತ್ತನೇ ತಾರೀಕಿನಿಂದ ಮೂವತ್ತೊಂದು ಎರಡು ದಿನಗಳ ಕಾಲ ಮುಷ್ಕರ ಮಾಡ್ತಾ ಇದ್ದಾರೆ, ಅಂದ್ರೆ ಬಂದ್ ಮಾಡ್ತಾ ಇದ್ದಾರೆ. ಒಂದು ಬಸ್ ಸಹಿತ ನಾವು ರೋಡಿಗಿಳಿಸಲ್ಲ. ಸೊ ನಮ್ಮ ಬೇಡಿಕೆಗಳಿಗೆ ನೀವು ಸ್ಪಂದಿಸಿಲ್ಲ, ನಮ್ಮ ಬೇಡಿಕೆಗಳಿಗೆ ನೀವೇನಾದ್ರೂ ಏನೂ ಕೂಡ ತಗೊಂಡಿಲ್ಲ ಆಕ್ಷನ್ ಅಂದ್ರೆ ನಾವು ಒಂದನೇ ತಾರೀಕಿನಿಂದ ಶಕ್ತಿ ಯೋಜನೆಯನ್ನ ನಡೆಸಲ್ಲ. ನಾವು ಎಲ್ಲ ಮಹಿಳೆಯರಿಗೂ ಆಯ್ತು ಪುರುಷರಿಗಾಯ್ತು ಎಲ್ಲರಿಗೂ ಕೂಡ ನಾವು ಟಿಕೆಟ್ ಕೊಟ್ಟೆ ದುಡ್ಡನ್ನ ಕೊಡೋದು, ಅಂದ್ರೆ ದುಡ್ಡು ಇಸ್ಕೊಂಡೆ ನಾವು ಟಿಕೆಟ್ ಕೊಡೋದು, ನಾವು ಯಾವುದೇ ಕಾರಣಕ್ಕೂ free ಟಿಕೆಟ್ ಕೊಡಲ್ಲ ಅಂತ ಎಲ್ಲಾ ನೌಕರರು ಹೇಳ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಎಲ್ಲರಿಗೂ ಕೂಡ ಒಂದು ಗೊಂದಲ ಶುರುವಾಗಿದೆ ಮಹಿಳೆಯರಿಗೆ. ಅಷ್ಟೇ ಇನ್ನು ಮೂರ್ನಾಲ್ಕು ದಿನ ಅಷ್ಟೇನಾ ಫ್ರೀ ಬಸ್ಸು ಮತ್ತೆ ಶಕ್ತಿ ಯೋಜನೆ ಮುಂದುವರಿಯಲ್ಲ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಈಗ ಸಿಎಂ siddaramaiahನವರು ಏನ್ ಹೇಳ್ತಿದಾರಪ್ಪ ಅಂದ್ರೆ, ಅವರ ಬೇಡಿಕೆಗಳು ಏನಾದ್ರೂ ಆಗಿರ್ಲಿ, ಅದು ಸರ್ಕಾರಕ್ಕೆ ತಲುಪಿದ ಮೇಲೆ ನಮ್ಮ ಒಂದು ಚರ್ಚೆಯನ್ನ ನಾವು ಮಾಡಿ ಅವರ ಬೇಡಿಕೆಗಳ ತಕ್ಕಂತೆ ನಮಗೆ ಅನುಕೂಲ ಆಗುವಂತೆ ನಾವು ಬಿಡುಗಡೆ ಮಾಡ್ತೀವಿ. ಆದ್ರೆ ಸದ್ಯಕ್ಕೆ ನಾವು ಶಕ್ತಿ ಯೋಜನೆಯನ್ನ ನಿಲ್ಲಿಸೋ ಮಾತೇ ಇಲ್ಲ. ಯಶಸ್ವಿಯಾಗಿ ಈಗ ಎರಡು ವರ್ಷಗಳ ಕಾಲ ನಾವು ನಡ್ಸ್ಕೊಂಡು ಬಂದಿದ್ದೀವಿ, ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ, ಇನ್ನು ಮುಂದೆ ಕೂಡ ತೊಂದರೆ ಆಗಲ್ಲ.
ನಮ್ಮ ಸರ್ಕಾರ ಇರುವವರೆಗೂ ಕೂಡ ನಾವು ಶಕ್ತಿ ಯೋಜನೆಯನ್ನ ನಿಲ್ಸಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಕಡೆ ನೋಡಿದ್ರೆ ಸರ್ಕಾರಿ ನೌಕರರು ಬಿಡ್ತಾ ಇಲ್ಲ. ನೀವೇನಾದ್ರೂ ನಮ್ಮ ಒಂದು ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ, ನೀವೇನಾದ್ರೂ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ಕೋರ್ಟ್ ಮೊರೆ ಹೋಗ್ತೀವಿ, ನಾವು ಮತ್ತೆ ಹೈಕೋರ್ಟ್ಗೆ, ಹಿಂದೆ ಯಾವ ರೀತಿ ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಮನವಿ ಸಲ್ಲಿಸಿದ್ರಲ್ವಾ, ಸೊ ಅದೇ ರೀತಿ ಈಗ ನಾವು ಕೋರ್ಟ್ ವರ್ಗೂ ಹೋಗ್ತೀವಿ, ಹೈಕೋರ್ಟ್ಗೂ ಹೋಗ್ತೀವಿ, ಸೊ ನಮ್ಗೆ ನ್ಯಾಯ ಸಿಗ್ಬೇಕು ಅಂತ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಏನ್ ತೀರ್ಪು ಕೊಡುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ, ಓಕೆನಾ? ಸೊ ಅವರು ಕೊಟ್ಮೇಲೆ ಕೋರ್ಟ್ ಏನು ಅವ್ರ ಉದ್ದೇಶ ಸರಿ ಇದ್ರೆ ಕೋರ್ಟ್ ಅವ್ರ ತೀರ್ಪು ಕೊಡ್ತೈತೆ. ಸೊ ಅಲ್ಲಿವರೆಗೂ ಕಾಯ್ಬೇಕಾಗುತ್ತೆ. ಸೊ ಇದೆಲ್ಲದರ ಗೊಂದಲದ ನಡುವೆ ಸೊ ಇನ್ನು ಏನ್ ನಡೀತಾ ಇದೆ ಸರ್ಕಾರದಲ್ಲಿ ಅಂದ್ರೆ ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನ ನಾವು ನಿಲ್ಸೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಮಧ್ಯೆ ಸರ್ಕಾರಿ ನೌಕರರು ಮಾತ್ರ ಬಿಡ್ತಾ ಇಲ್ಲ, ನಾವಂತರೂ ನಡ್ಸೇ ನಡೆಸ್ತೀವಿ, ನಾವು ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇವ್ರು ಬಂದ್ ಮಾಡ್ತಾರೆ. ಆದ್ರೆ ಒಂದನೇ ಜನವರಿ ಒಂದನೇ ತಾರೀಕಿನಿಂದ ಎಲ್ಲರಿಗೂ ಕೂಡ ಟಿಕೆಟ್ ಕೊಟ್ಟೆ ನಾವು ದುಡ್ಡು ಇಸ್ಕೊಂಡೆ ನಾವು ಟಿಕೆಟ್ ಕೊಡೋದು ಅಂತ ಮಾತ್ರ ಕಡ್ಡಾಯವಾಗಿ ಹೇಳ್ತಾ ಇದ್ದಾರೆ ಸಿಬ್ಬಂದಿಗಳು. ಆದ್ರೆ ಇದನ್ನ ಯಾರು ತಡಿತಾರೋ, ಹೇಗೆ ಮುಂದುವರಿತೈತೆ ಅನ್ನೋದು ಕೂಡ ತುಂಬಾನೇ ಒಂದು ಕನ್ಫ್ಯೂಷನ್ ನಲ್ಲಿದೆ. ಆದ್ರೆ ನಿಮ್ಮ ಪ್ರಕಾರ ಈ ರೀತಿ ನೌಕರರು ಬಂದ್ ಮಾಡೋದಾಗಿರ್ಲಿ ಅಥವಾ ಕೋರ್ಟ್ಗೆ ಮನವಿ ಸಲ್ಲಿಸ್ತೀನಿ ಅನ್ನೋದಾಗಿರ್ಲಿ ಅಥವಾ ಅವರ ಬೇಡಿಕೆಗಳು ಈ ರೀತಿ ಇರೋದ್ರಿಂದ ಇದ್ರೆಲ್ಲ ನೋಡಿದ್ರಲ್ಲ, ಇವಾಗ ನಿಮ್ಗೇನ್ ಅನ್ಸುತ್ತೆ? ಶಕ್ತಿ ಯೋಜನೆಯಿಂದ ತೊಂದರೆ ಆಗ್ತಾ ಇದೆಯಾ ಅಥವಾ ಮುಂದುವರ್ಸ್ಬೇಕಾ, ಫ್ರೀ ಬಸ್ ಬೇಕಾ ಬೇಡವಾ, ನಮ್ಗೆ ಅವಶ್ಯಕತೆ ಇದೆಯಾ ಇಲ್ಲ ಅನ್ನೋದನ್ನ ಜನಗಳೇ ತಿಳಿಸ್ಬೇಕಾಗಿದೆ. ಹಾಗಾಗಿ ನಿಮ್ಗೆಲ್ಲರಿಗೂ ಕೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ನೀವು ಶಕ್ತಿ ಯೋಜನೆಯಲ್ಲಿ ಹಲವಾರು ತರ ನೀವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಬಸ್ಸಲ್ಲಿ ಓಡಾಡಿರ್ತೀರಾ, ಸೊ ನಿಮ್ಮ ಅನುಭವ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಸೊ ನಿಮ್ಮ ಅನುಭವ ಒಂದು ಕಮೆಂಟ್ ಮಾಡಿ. ಹಾಗೇನೆ ನಿಮಗೂ ಕೂಡ shaktiyojane ಬೇಕಾ ಬೇಡವಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ನೋಡೋರ್ಗೆ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಜನರಿಗೆ ಬೇಕು, ಎಷ್ಟು ಪರ್ಸೆಂಟ್ ಜನರಿಗೆ ಬೇಡ ಅನ್ನೋದು. ಹಾಗಾಗಿ ಎಲ್ರಿಗೂ ಕೂಡ ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ಕಮೆಂಟ್ಗಳನ್ನ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಸರ್ಕಾರದ ಬಗ್ಗೆ ನಿಮ್ಗೇನಾದ್ರೂ ಸರ್ಕಾರದಲ್ಲಿ ಏನಾದ್ರೂ ಚೇಂಜಸ್ ಮಾಡಬೇಕು ಸರ್ಕಾರದವರು ಈ ಒಂದು ಯೋಜನೆಗಳನ್ನ ಅಂತ ಅನ್ನೋದಾದ್ರೆ ತಪ್ಪದೆ ಅದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ? ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.